ಸ್ನೇಹಿತರೆ, ಕೆಲವರು ತಮ್ಮ ಜೀವನದಲ್ಲಿ ಯಾವುದೇ ಒಂದು ಸಾಧನೆ ಮಾಡೋಕ್ಕಾಗಲ್ಲ ಎಂದು ಚಿಂತಿಸುತ್ತಾ ಕೊರಗುತ್ತಾ ಇರುತ್ತಾರೆ. ಆದರೆ ಸಾಧಿಸುವ ಮನಸ್ಸು ಜೊತೆಗೆ ಛಲವೊಂದಿದ್ದರೆ ಏನು ಬೇಕಾದರೂ ಮಾಡಬಹುದು ಎನ್ನುವುದಕ್ಕೆ ಕೇರಳದ ಲಾರಿ ಡ್ರೈವರ್ delisha davis ಎಂಬ ಹೆಣ್ಣು ಮಗಳು ಸಾಧನೆ ಮಾಡಬೇಕೆನ್ನುವ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯಾಗುತ್ತಾರೆ. ಪ್ರಪಂಚದಾದ್ಯಂತ ಎಲ್ಲರ ಮೆಚ್ಚುಗೆ ಗಳಿಸಿದ ಈಕೆ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಪಡೆದ ಭಾರತದ ಮೊಟ್ಟ ಮೊದಲ ಮಹಿಳೆ ಹಾಗೂ ಲಕ್ಷ ಲಕ್ಷ ಸಂಬಳ ಪಡೆಯುತ್ತಿರುವ ಈಕೆಯ ಸಾಧನೆಯ ಹಿಂದಿನ ರೋಚಕ ಕತೆ ಏನು ಅಂತ ತಿಳಿಯೋಣ. ಈಕೆಯ ಸಾಧನೆಗೆ ನೀವು ಕೂಡ ಒಂದು ಸೆಲ್ಯೂಟ್ ಹೊಡೆಯಲೇಬೇಕು. ಹಾಗೆಯೇ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಒಂದು ಲೈಕನ್ನು ಕೊಡಲು ಮರಿಬೇಡಿ. PV Davis ಹಾಗೂ ತ್ರಿಷಾ ದಂಪತಿಗಳಿಗೆ ಕೇರಳದ ತ್ರಿಶೂರ್ ಜಿಲ್ಲೆಯಲ್ಲಿ ಡೆಲಿಸಾ ಜನಿಸುತ್ತಾರೆ. ಈ ದಂಪತಿಯ ಮೂವರು ಹೆಣ್ಣು ಮಕ್ಕಳಲ್ಲಿ ಈಕೆ ಎರಡನೆಯವಳು. ಹಿರಿಯವಳು ನರ್ಸ್ ಹಾಗೂ ಕಿರಿಯವಳು ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಅಂದ ಹಾಗೆ ಸಾಮಾನ್ಯವಾಗಿ ದೇಶದ ಉದ್ದಗಲಕ್ಕೂ ಭಾರೀ ಗಾತ್ರದ ವಾಹನಗಳನ್ನು ಓಡಿಸುವವರಲ್ಲಿ ಪುರುಷ ಚಾಲಕರೇ ಹೆಚ್ಚಾಗಿ ಕಾಣಸಿಗುತ್ತಾರೆ. ಕೆಲವು ದೇಶಗಳಲ್ಲಿ ಮಹಿಳಾ ಚಾಲಕರು ಇರುತ್ತಾರೆ. ಭಾರತ ದೇಶದಲ್ಲಿ ಬಸ್, ವಿಮಾನ, ಮೆಟ್ರೋಗಳನ್ನು ಚಲಾಯಿಸುವ ಮಹಿಳೆಯರು ಸುದ್ದಿಯಲ್ಲಿರುತ್ತಾರೆ. ಆದರೆ ಭಾರೀ ಗಾತ್ರದ ಸರಕು ಸಾಗಣೆ ಮಾಡುವ ವಾಹನಗಳನ್ನು ಚಲಾಯಿಸುವ ಹೆಣ್ಣು ಮಕ್ಕಳ ಸಂಖ್ಯೆ ಇಲ್ಲವೇನೋ ಎನ್ನುವಷ್ಟು ವಿರಳ. ಇದರ ನಡುವೆ delisha davis ಪೆಟ್ರೋಲ್ ಟ್ಯಾಂಕರನ್ನು ಚಾಲನೆ ಮಾಡುವ ಮೂಲಕ ಸುದ್ದಿಯಾಗುತ್ತಾರೆ. ಡೆಲಿಸಾ ತಂದೆ ಡೇವಿಸ್ ಒಬ್ಬ ಬಡ ಟ್ಯಾಂಕರ್ ಡ್ರೈವರ್. ಡೆಲಿಸಾ ತನ್ನ 10ನೇ ವಯಸ್ಸಿನಲ್ಲೇ ತಂದೆಯ ಜೊತೆಗೆ ಟ್ಯಾಂಕರ್ನಲ್ಲಿ ತೆರಳುತ್ತಿದ್ದರು. ಒಮ್ಮೆ ತನ್ನ ತಂದೆಗೆ ತನಗೆ ಟ್ಯಾಂಕರ್ ಚಲಾಯಿಸಲು ಕಲಿಸಿಕೊಡಿ ಎಂದು ಕೇಳುತ್ತಾಳೆ. ಆಗ ಆಕೆಯ ತಂದೆ, ಮೊದಲು ನೀನು ಟೂ ವೀಲರನ್ನು ಕಲಿ, ನಂತರ ಫೋರ್ ವೀಲರ್ ಕಲಿಬೇಕು ಎಂದು ಹೇಳುತ್ತಾರೆ. ತಂದೆಯ ಮಾತಿನಂತೆ ಡೆಲಿಸಾ ಮೊದಲು ದ್ವಿಚಕ್ರ ವಾಹನವನ್ನು ತನ್ನ ಸ್ನೇಹಿತರ ಸಹಾಯದಿಂದ ಕಲಿಯುತ್ತಾರೆ. ಫೋರ್ ವೀಲರನ್ನು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಕಲಿಯುತ್ತಾರೆ. ತದನಂತರ ತಂದೆ ಬಳಿ ಬಂದು ಟ್ಯಾಂಕರ್ ಚಲಾಯಿಸಲು ಕಲಿಸಿಕೊಡಿ ಎಂದಾಗ ಓದಿನಲ್ಲಿ ಸದಾ ಮುಂದೆ ಇರುತ್ತಿದ್ದ ಡೆಲಿಸಾಗೆ, ಮಗಳೇ, ಇದೆಲ್ಲ ನಿನಗೆ ಬೇಡ, ಇದೇನಿದ್ದರೂ ನಾವೇ ಓಡಿಸಬೇಕು, ಹೆಣ್ಣು ಮಕ್ಕಳಿಗೆ ಇದೆಲ್ಲ ಹೇಳಿ ಮಾಡಿಸಿದ್ದಲ್ಲ, ನೀನು ಇನ್ನು ನಿನ್ನ ಓದಿನ ಕಡೆ ಗಮನ ಕೊಡು, ಮುಂದೆ ಕಲಿತು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸಕ್ಕೆ ಸೇರು, ನೀನು ಎಸಿ ಕೊಠಡಿಯಲ್ಲೇ ಕೆಲಸ ಮಾಡುವುದನ್ನು ನಾನು ಕಣ್ತುಂಬ ನೋಡಬೇಕು ಅಂತಾರೆ. ಇದಕ್ಕೆ ಒಪ್ಪದ ಡೆಲಿಶಾ, ನೀವು ಕಷ್ಟಪಟ್ಟಿದ್ದು ಸಾಕು, ಇನ್ನು ಮುಂದೆ ನಾನೇ ಟ್ಯಾಂಕರ್ ಓಡಿಸುತ್ತೇನೆ, ನನಗೆ ಕಲಿಸಿಕೊಡಿ ಎಂದು ಹಠ ಹಿಡಿದು ತಂದೆಯಿಂದ ಟ್ಯಾಂಕರ್ ಚಾಲನೆಯನ್ನು ಮಾಡಲು ತನ್ನ 16ನೇ ವಯಸ್ಸಲ್ಲೇ ಕಲಿತು ಬಿಡುತ್ತಾಳೆ. ಆಕೆ ಚಿಕ್ಕಂದಿನಿಂದಲೇ ತನ್ನ ತಂದೆ ಕಷ್ಟಪಟ್ಟು ದುಡಿಯುತ್ತಿದ್ದುದನ್ನು ನೋಡಿ ತಾನೂ ಕೂಡ ಟ್ಯಾಂಕರ್ ಓಡಿಸಿ ಕುಟುಂಬಕ್ಕೆ ನೆರವಾಗಬೇಕು ಎಂದುಕೊಂಡಿದ್ದಳು. 18ನೇ ವಯಸ್ಸಿಗೆ ಪರವಾನಗಿ ಪಡೆದ ಡೆಲಿಶಾ 20ನೇ ವಯಸ್ಸಲ್ಲಿ ಅಪಾಯಕಾರಿ ಸರಕುಗಳ ಸಾಗಣೆ ಪರವಾನಗಿಯನ್ನು ಪಡೆದುಕೊಂಡರು. ಹೆವಿ ಬ್ಯಾಡ್ ಲೈಸೆನ್ಸ್ ಹೊಂದಿದ್ದರೂ ಡೆಲಿಸಾಗೆ ಟ್ಯಾಂಕರ್ ಚಲಾಯಿಸಲು ಕೊಡುತ್ತಿರಲಿಲ್ಲ ತಂದೆ ಡೇವಿಸ್. ಒಮ್ಮೆ ಡೆಲಿಸರ ತಂದೆಗೆ ಅನಾರೋಗ್ಯ ಉಂಟಾಗಿ ಕೆಲಸಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ. ಆಗ ಡೆಲಿಶಾ, ನಾನು ಟ್ಯಾಂಕರ್ ಓಡಿಸುತ್ತೇನೆ, ನಿಮ್ಮ ಕೆಲಸ ನಾನು ಮಾಡುತ್ತೇನೆ ಎಂದಾಗ ತಂದೆಗೆ ಆತಂಕ ಉಂಟಾಗಿತ್ತು. ಹೇಗೆ ಟ್ಯಾಂಕರ್ ಚಲಾಯಿಸುತ್ತಾಳೆ ಎನ್ನುವ ಭಯದಿಂದ ಆಕೆಯ ಜೊತೆಗೆ ಡೆವಿಸ್ ಕೂಡ ಬರುತ್ತಾರೆ. ಮಗಳು ಟ್ಯಾಂಕರ್ ಚಲಾಯಿಸಿಕೊಂಡು ಹೋಗುತ್ತಿರುವುದನ್ನು ಪಕ್ಕದಲ್ಲಿ ಕುಳಿತು ನೋಡುತ್ತಿದ್ದ ಡೆವಿಸ್ಗೆ ಆಶ್ಚರ್ಯವಾಯಿತು. ತನ್ನ ಮಗಳು ಯಾವುದೇ ಪುರುಷರಿಗೆ ಕಡಿಮೆ ಇಲ್ಲ, ನನಗಿಂತಲೂ ಎಷ್ಟೋ ಪಾಲು ಚೆನ್ನಾಗಿ ಟ್ಯಾಂಕರ್ ಚಲಾಯಿಸುತ್ತಾಳೆ ಅಂತ ಮಗಳ ಬಗ್ಗೆ ಹೆಮ್ಮೆ ಪಟ್ಟುಕೊಂಡರು ಡೆವಿಸ್. ಅಂದಿನಿಂದ ಡೆಲಿಶಾ ಪ್ರತಿದಿನ 300 ಕಿಲೋಮೀಟರ್ ಟ್ಯಾಂಕರ್ ಚಲಾಯಿಸುತ್ತಿದ್ದರು. ಟ್ಯಾಂಕರ್ ಚಾಲಕರಾಗಿದ್ದ ಡೆಲಿಸಾ ತಂದೆ ಡೆವಿಸ್ ಮಗಳಿಗೆ ಹೆಲ್ಪರ್ ಆಗಿ ಕೆಲಸ ಮಾಡಲು ಶುರು ಮಾಡುತ್ತಾರೆ. ಅಂದಹಾಗೆ ಡೆಲಿಸರ ದಿನಚರಿ ಪ್ರತಿ ರಾತ್ರಿ 2 ಗಂಟೆಯಿಂದ ಆರಂಭವಾಗುತ್ತಿತ್ತು. ಇರುಂಬಣಂಗೆ 4 ಗಂಟೆಗೆ ವಾಹನ ಚಲಾಯಿಸಿಕೊಂಡು ಹೋಗಿ ಅಲ್ಲಿ ಇಂಧನ ಲೋಡ್ ಮಾಡಿ ಬೆಳಿಗ್ಗೆ ಸುಮಾರು 9:30ಕ್ಕೆ ತೀರೂರಿಗೆ ಬರುತ್ತಿದ್ದರು. ಇಂಧನ ಅನ್ಲೋಡ್ ಮಾಡಿದ ಬಳಿಕ ಮಧ್ಯಾಹ್ನ 3 ಗಂಟೆಗೆ ಮನೆಗೆ ವಾಪಸ್ಸಾಗುತ್ತಿದ್ದರು. ಸಂಜೆ 4 ಗಂಟೆಯ ಬ್ಯಾಚ್ನಲ್ಲಿ ತನ್ನ ಸ್ನಾತಕೋತ್ತರ ಪದವಿ ತರಗತಿಗಳಿಗೆ ಹಾಜರಾಗುತ್ತಿದ್ದರು. ಒಮ್ಮೆ ಇಂಧನ ತುಂಬಿಸಿದ್ದ ಟ್ಯಾಂಕರನ್ನು ತೀರೂರ್ಗೆ ಚಾಲನೆ ಮಾಡಿಕೊಂಡು ಹೋಗುತ್ತಿದ್ದ ವೇಳೆ ಪೊಲೀಸ್ ಅಧಿಕಾರಿಯೊಬ್ಬರು ಟ್ಯಾಂಕರನ್ನು ಅಡ್ಡಗಟ್ಟಿದ ಬಳಿಕ ಡೆಲಿಸರ ಕತೆ ಬೆಳಕಿಗೆ ಬಂದಿದೆ. ಮೊದಲ ಲಾಕ್ಡೌನ್ ಸಂದರ್ಭದಲ್ಲಿ ಚಿಕ್ಕ ಹುಡುಗಿಯೊಬ್ಬಳು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ಯಾಂಕರ್ ಚಾಲನೆ ಮಾಡಿಕೊಂಡು ಹೋಗುತ್ತಿದ್ದಾಳೆ ಎಂದು ಪೊಲೀಸರಿಗೆ ಯಾರೋ ಮಾಹಿತಿ ನೀಡುತ್ತಾರೆ. ಚೆಕ್ ಪೋಸ್ಟ್ನಲ್ಲಿ ಟ್ಯಾಂಕರನ್ನು ಅಡ್ಡಗಟ್ಟಿದ್ದ ಪೊಲೀಸ್ ಅಧಿಕಾರಿಗೆ ಮೂರ್ಛೆ ಹೋಗುವುದು ಒಂದು ಬಾಕಿ ಇತ್ತು. ಚಿಕ್ಕ ಹುಡುಗಿಯೊಬ್ಬಳು ಟ್ಯಾಂಕರ್ನಂತಹ ದೊಡ್ಡ ವಾಹನವನ್ನು ಓಡಿಸುವ ದುಸ್ಸಾಹಸ ಮಾಡುತ್ತಿದ್ದಾಳೆ.
ಇದೊಂದು ದೊಡ್ಡ ಪ್ರಕರಣ ಎಂದುಕೊಂಡಿದ್ದ ಪೊಲೀಸ್ ಅಧಿಕಾರಿ ಡೆಲಿಸಾರ ಬಳಿ ಲೈಸೆನ್ಸ್ ಕೊಡಲು ಕೇಳುತ್ತಾರೆ. ಆಗ ಡೆಲಿಶಾ ಅಪಾಯಕಾರಿ ಸರಕುಗಳನ್ನು ಸಾಗಣೆ ಮಾಡುವ ಪರವಾನಗಿ ಹಾಗೂ ಭಾರೀ ವಾಹನ ಚಾಲನೆ ಮಾಡುವ ಪರವಾನಗಿ ಪೊಲೀಸ್ ಅಧಿಕಾರಿಗೆ ತೋರಿಸಿದಾಗ ಅದನ್ನು ಕಂಡ ಪೊಲೀಸ್ ಅಧಿಕಾರಿ ನಿಂತಲ್ಲಿಯೇ ಗರಬಡಿದವರಂತೆ ನಿಂತು ಬಿಟ್ಟರು. ಒಂದು ಟ್ಯಾಂಕರನ್ನು ಓಡಿಸುವ ಮೊದಲ ಮಹಿಳೆ ಈಕೆ ಅಂತ ತಿಳಿದು ಟ್ಯಾಂಕರ್ ಓಡಿಸುತ್ತಿದ್ದುದನ್ನು ಚಿತ್ರೀಕರಣ ಮಾಡಿ ಇತರ ಮಹಿಳೆಯರನ್ನು ಉತ್ತೇಜಿಸುವ ಕಾರಣ ಅಂತರ್ಜಾಲದಲ್ಲಿ ಆ ವಿಡಿಯೋವನ್ನು ಹರಿಬಿಡುತ್ತಾರೆ ಪೊಲೀಸರು. ಇದರಿಂದ ನಮ್ಮ ದೇಶದ ಮಹಿಳೆಯರಿಗೆ ಸ್ಫೂರ್ತಿ ದೊರಕಲಿ ಎನ್ನುವ ಇಚ್ಛೆ ಪೊಲೀಸರದಾಗಿತ್ತು. ಈ ವಿಡಿಯೋ ಪ್ರಪಂಚದಾದ್ಯಂತ ವೈರಲ್ ಆದ ಕಾರಣ ಟ್ಯಾಂಕರ್ ಓಡಿಸುತ್ತಿದ್ದ ಡೆಲಿಸರ ಸಂದರ್ಶನಕ್ಕೆ ಟಿವಿ ಮಾಧ್ಯಮಗಳು ಮುಗಿಬಿದ್ದವು. ಅಂದು ಡೆಲಿಶಾ, ವಾಹನ ಚಾಲನೆ ನನ್ನ ಆಸಕ್ತಿ, ಇದಕ್ಕೆ ನನ್ನಪ್ಪನ ಸಂಪೂರ್ಣ ಬೆಂಬಲ ದೊರಕಿದೆ, ಇಲ್ಲದಿದ್ದರೆ ಇದು ನನಗೆ ಸಾಧ್ಯವಾಗುತ್ತಿರಲಿಲ್ಲ. ಮಲ್ಟಿ ಆಕ್ಸೆಲ್ ವೋಲ್ವೋ ಬಸ್ ಓಡಿಸುವುದು ನನ್ನ ಕನಸು ಅಂದಿದ್ದರು. ಅಲ್ಲದೆ ನಮ್ಮ ದೇಶದಲ್ಲಿ ಮಹಿಳೆಯರು ಕೆಟ್ಟ ಚಾಲಕರು ಎಂಬ ಕಲ್ಪನೆ ಇದೆ. ಆ ಕಲ್ಪನೆ ತಪ್ಪು ಎಂದು ಸಾಬೀತುಪಡಿಸಲು ನಾನು ಬಯಸುತ್ತೇನೆ. ಪೆಟ್ರೋಲ್ ಟ್ಯಾಂಕರನ್ನು ಚಲಾಯಿಸುವುದು ಖಂಡಿತವಾಗಿಯೂ ಕಠಿಣವಾಗಿದೆ. ಆದರೆ ನಾನು ಅದನ್ನು ಮಾಡಿದ್ದೇನೆ ಅಂದ ಮೇಲೆ ಯಾವುದೇ ಮಹಿಳೆ ಕೂಡ ಅದನ್ನು ಮಾಡಬಹುದು ಎಂದು ಹೇಳುತ್ತಾರೆ. ಎಂಕಾಂ ಮಾಡಿರುವ ತನ್ನ ಮಗಳು ಈ ವೃತ್ತಿಯನ್ನು ಆರಿಸಿಕೊಂಡಿರುವುದು ತಂದೆ ಡೇವಿಸ್ಗೆ ಬೇಸರವಾಗಿತ್ತು. ಮೊದಮೊದಲು ಭಯ, ಆತಂಕ ಕಾಡುತ್ತಿತ್ತು. ನಂತರ ಆಕೆ ಈ ಹುದ್ದೆಗೆ ಸಮರ್ಥಳು ಎಂದು ಮನದಟ್ಟಾದ ಕಾರಣ ಮುಂದೆ ಯಾವುದೇ ಆತಂಕ, ಭಯ, ಚಿಂತೆ ಇರಲಿಲ್ಲ ಡೇವಿಸ್ಗೆ. ಆದರೆ ಮದುವೆಯ ವಯಸ್ಸಿನ ಹುಡುಗಿ ಟ್ಯಾಂಕರ್ ಓಡಿಸುವ ಬಗ್ಗೆ ಡೆಲಿಸಾ ತಾಯಿಗೆ ಸಮಾಜ ಏನು ಹೇಳುತ್ತೆ ಎನ್ನುವ ಭಯವಿತ್ತಂತೆ. ಆದರೆ ಹೆಣ್ಣು ಮಕ್ಕಳು ಮನೆಯ ನಾಲ್ಕು ಗೋಡೆಯ ಮಧ್ಯೆ ಬಂದಿಯಾಗಬಾರದು ಎಂದು ಡೇವಿಸ್ ತನ್ನ ಹೆಂಡತಿಗೆ ಮನವರಿಕೆ ಮಾಡಿದ್ದರು. ಮುಂದೆ ಡೆಲಿಶಾ ತಾಯಿ ಭಯಪಟ್ಟಿದ್ದು ನಿಜವಾಯಿತು. ಡೆಲಿಸಾರ ವೃತ್ತಿಯ ಬಗ್ಗೆ ತಿಳಿದಾಗ ಅನೇಕ ಮದುವೆಯ ಪ್ರಸ್ತಾಪಗಳು ಮುರಿದು ಬಿದ್ದವು. ಆದರೆ ಡೆಲಿಶಾ ವೃತ್ತಿ ಜೀವನದ ಆಯ್ಕೆಯನ್ನು ಬೆಂಬಲಿಸುವ ವ್ಯಕ್ತಿಯನ್ನು ಮಾತ್ರ ಮದುವೆಯಾಗುತ್ತೇನೆ ಎಂದು ನಿರ್ಧಾರ ಮಾಡಿದ್ದರು. ಇದೇ ಸಮಯದಲ್ಲಿ ಭಾರತದಲ್ಲಿ ಟ್ಯಾಂಕರ್ ಓಡಿಸಿ ಸಂಚಲನವನ್ನು ಉಂಟು ಮಾಡಿದ ಡೆಲಿಸಾಗೆ ದುಬೈನ ಪ್ರತಿಷ್ಠಿತ ಕಂಪನಿಯೊಂದು ಟ್ರಕ್ ಓಡಿಸುವ ಕೆಲಸಕ್ಕೆ ನೇಮಕ ಮಾಡಿಕೊಳ್ಳುತ್ತೆ. ಅಪಾಯಕಾರಿ ವಾಹನವನ್ನು ಓಡಿಸಲು ವಿಶೇಷ ತರಬೇತಿಯ ಅಗತ್ಯವಿರುತ್ತದೆ. ಯುಎಇಯಲ್ಲಿ ಪರವಾನಗಿ ಪಡೆಯಲು ಡೆಲಿಶಾ 3 ತಿಂಗಳುಗಳ ಕಾಲ ತರಬೇತಿ ಪಡೆದರು. ಇದು ಅಂತಾರಾಷ್ಟ್ರೀಯ ಪರವಾನಗಿ ಆಗಿರುವುದರಿಂದ ಆಕೆ ಪ್ರಪಂಚದ ಎಲ್ಲಿಯಾದರೂ ಟ್ರಕ್ ಓಡಿಸಲು ಸಾಧ್ಯವಾಗಿರುತ್ತದೆ.
ಈಗ ಡೆಲಿಶಾ ಅಲ್ಲಿ 18 ಚಕ್ರದ ಬೃಹತ್ ಗಾತ್ರದ ಟ್ಯಾಂಕರನ್ನು ಓಡಿಸುತ್ತಾಳೆ. ದಿನ 60,000 ಲೀಟರ್ ಪೆಟ್ರೋಲ್ ಸಾಗಿಸುವ ಡೆಲಿಶಾ ತಿಂಗಳಿಗೆ 2 ಲಕ್ಷಕ್ಕೂ ಅಧಿಕ ಸಂಬಳವನ್ನು ಪಡೆಯುತ್ತಿದ್ದಾರೆ. ಡೆಲಿಶಾರ ಮದುವೆಯ ನಿರ್ಧಾರ ಯುಎಇಯಲ್ಲಿ ಕೆಲಸ ಸಿಕ್ಕಿದ ನಂತರ ಫಲ ನೀಡಿತು. ಈಕೆಯನ್ನು ಅನ್ಸೋನ್ ಎಂಬ ಕೇರಳ ಮೂಲದ ಯುವಕ ಮದುವೆಯಾಗಿದ್ದಾರೆ. ಈತನು ಕೂಡ ಜರ್ಮನಿಯಲ್ಲಿ ಟ್ರಕ್ ಡ್ರೈವರ್ ಆಗಿದ್ದಾರೆ. ಎಲ್ಲರೂ ಮದುವೆಗೆ ಕಾರ್ನಲ್ಲಿ ಬಂದರೆ ಈ ಜೋಡಿ ಮಾತ್ರ ತಮ್ಮ ಮದುವೆಗೆ ಟ್ರಕ್ನಲ್ಲಿ ಬಂದಿದ್ದು ವಿಶೇಷವಾಗಿತ್ತು. ಈಗ ಇವರಿಬ್ಬರೂ ಕೂಡ ಜೊತೆಯಲ್ಲಿಯೇ ದುಬೈನಲ್ಲಿ ಕೆಲಸ ಮಾಡುತ್ತಿದ್ದಾರೆ. 10 ಗಂಡು ಮಕ್ಕಳು ಹೊಂದುವುದಕ್ಕಿಂತ ಬಲವಾದ ಮತ್ತು ಸಮರ್ಥಳಾದ ಒಬ್ಬ ಮಗಳಿದ್ದರೆ ಉತ್ತಮ ಎಂದು ಡೆಲಿಶಾ ತಂದೆ ಡೇವಿಸ್ ಹೇಳುತ್ತಾರೆ.